ಮಟಕಿ ಗ್ರಾಮದಲ್ಲಿ ನಾಗರ ಪಂಚಮಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ. ಪ್ರತಿ ವರ್ಷದಂತೆ ರಂಗೋಲಿ, ಕೋಲಾಟ, ನೃತ್ಯಗಳೊಂದಿಗೆ ಆಚರಣೆಗೆ ವಿನೂತನ ಛಾಯೆ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಟಕಿ ಗ್ರಾಮದಲ್ಲಿ ನಾಗರ ಪಂಚಮಿ ಹಬ್ಬವನ್ನ ಸಾಂಪ್ರದಾಯಿಕತೆ ಮತ್ತು ಸಂಭ್ರಮದ ಮಿಶ್ರಣದೊಂದಿಗೆ ಬಹು ಪ್ರತಿಷ್ಠಿತವಾಗಿ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಗ್ರಾಮಸ್ಥರು ಬಹುತೇಕ ಹೊಸ ರೂಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಹಬ್ಬಕ್ಕೆ ವಿಶಿಷ್ಟತೆ ನೀಡಿದರು. ಹಬ್ಬದ ಅಂಗವಾಗಿ ಇಡೀ ಗ್ರಾಮವು ನಗ್ನ ದ್ರೋಣಿಯಾಗಿ ಬಣ್ಣ ಬಣ್ಣದ ರಂಗೋಲಿಗಳಿಂದ ಸಿಂಗರಿಸಲ್ಪಟ್ಟಿತು. ಮಹಿಳೆಯರು ಮತ್ತು ಯುವತಿಯರು ವಿವಿಧ ರೀತಿಯ ಕಲಾತ್ಮಕ ರಂಗೋಲಿ ಹಾಕಿ ತಮ್ಮ ಕೌಶಲ್ಯವನ್ನ ಪ್ರದರ್ಶಿಸಿದರು. ಕೇವಲ ಪೌರಾಣಿಕ ಆಚರಣೆಯಲ್ಲದೆ ಈ ಬಾರಿಯೂ ಗ್ರಾಮೀಣ ಜನತೆಯ ಸಾಂಸ್ಕೃತಿಕ ಪೋಷಣೆಗೆ ವಿಶೇಷ ಆದ್ಯತೆ ನೀಡಲಾಯಿತು. ಕೋಲಾಟದ ಸಂಭ್ರಮ, ನೃತ್ಯಗಳಲ್ಲಿ ಜೀರ್ಣಸ್ಮೃತಿಯ ಕಲೆಯ ಮೆರುಗು. ಮಟಕಿ ಗ್ರಾಮದ ಮುಖ್ಯ ರಸ್ತೆ ಹಾಗೂ ದೇವಸ್ಥಾನ ಆವರಣದಲ್ಲಿ ಯುವಕ ಯುವತಿಯರು ಸಾಂಪ್ರದಾಯಿಕ ಕೋಲಾಟವನ್ನ ಪ್ರದರ್ಶಿಸಿ ಕುಣಿದು ಕುಪ್ಪಳಿಸಿದರು. ಕೋಲಾಟದೊಂದಿಗೆ ವಿವಿಧ ಭಕ್ತಿಗೀತೆಗಳ ಮೇಲೆ ನೃತ್ಯ ಪ್ರದರ್ಶನಗಳು ಹಮ್ಮಿಕೊಳ್ಳಲ್ಪಟ್ಟಿದ್ದು, ಮಕ್ಕಳು ಹಾಗೂ ಯುವ ಸಮೂಹದ ಉತ್ಸಾಹ ನೋಡಿ ಹಬ್ಬದ ಉಲ್ಲಾಸವೂ ಇನ್ನಷ್ಟು ಹೆಚ್ಚಾಯಿತು. ಹಬ್ಬದ ಆಚರಣೆ ಹಿಂದಿನ ಪೌರಾಣಿಕ ಕಥೆಗಳ ಸ್ಮರಣೆ. ಗ್ರಾಮದ ಹಿರಿಯರು ನಾಗರ ಪಂಚಮಿಯ ಆಚರಣೆಯ ಮಹತ್ವವನ್ನ ಯುವ ಪೀಳಿಗೆಗೆ ವಿವರಿಸಿದರು. ಈ ಹಬ್ಬವು ನಾಗದೇವರಿಗೆ ಕರ್ಪೂರ ಆರತಿ ನೀಡಿ ಹಾಲು ಹಸಿವಿನಿಂದ ಪೂಜಿಸುವ ಪರಂಪರೆಯನ್ನ ಹೊಂದಿದ್ದು, ಇದು ಕೇವಲ ಭಕ್ತಿಯ ಹಬ್ಬವಲ್ಲದೆ ಪ್ರಕೃತಿಯ ಉಳಿವಿಗೆ ಮತ್ತು ಪರಿಸರ ಸಂರಕ್ಷಣೆಗೆ ಬುದ್ಧಿವಾದ ನೀಡುವ ಹಬ್ಬವಾಗಿದೆ ಎಂಬುದು ಅವರ ಸಂದೇಶ. ಸರ್ವ ಜಾತಿ ಸಮರಸತೆಯ ಹಬ್ಬ. ಈ ಆಚರಣೆಯಲ್ಲಿ ಎಲ್ಲಾ ಜಾತಿ ಧರ್ಮದ ಜನರು ಸಹಭಾಗಿಯಾಗಿದ್ದು, ಹಬ್ಬವು ಸರ್ವಜಾತಿ ಸಮರಸತೆಯ ಪ್ರತೀಕವಾಗಿ ಮಾರ್ಪಟ್ಟಿತು. ಊರಿನ ವೃದ್ಧರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಶೇಕಡವಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಗ್ರಾಮದ ಶ್ರೇಷ್ಠತೆ ಹಬ್ಬವೂ ಹೌದು, ಸಾಂಸ್ಕೃತಿಕ ಸಂರಕ್ಷಣೆಯೂ ಹೌದು. ಈ ಹಬ್ಬದ ಆಚರಣೆ ಸಾಂಪ್ರದಾಯಿಕ ಮೌಲ್ಯಗಳನ್ನು ಪೋಷಿಸುವುದರೊಂದಿಗೆ ಗ್ರಾಮೀಣ ಕಲಾವಿದರಿಗೆ, ಮಹಿಳಾ ಸಂಘಗಳಿಗೆ, ಯುವಕರಿಗೆ ವೇದಿಕೆಯಾಗಿದ್ದರೂ ಸಾಮಾಜಿಕ ಒಗ್ಗಟ್ಟಿಗೆ ಸಾಕ್ಷಿಯಾದ ಕಾರ್ಯಕ್ರಮವಾಗಿತ್ತು. Bureau report, B Alert News.